ಮಾಂಜ್ರಿಯ ಹರಿತಕ್ರಾಂತಿ ನಗರದ ವೈಷ್ಣವ ದೇವಸ್ಥಾನದಲ್ಲಿ ಶ್ರೀಕೃಷ್ಣಜನ್ಮಾಷ್ಟಮಿ; 7 ದಿನಗಳ ಕಾಲ ಸತತ ಪಾರಾಯಣ. ಚಿಕ್ಕೋಡಿ ತಾಲೂಕಿನ ಮಾಂಜರಿ ಗ್ರಾಮದ ಹರಿತಕ್ರಾಂತಿ ನಗರದ ಶ್ರೀ ವೈಷ್ಣವ ದೇವಸ್ಥಾನದಲ್ಲಿ ಶ್ರೀಕೃಷ್ಣಜನ್ಮಾಷ್ಟಮಿ ನಿಮಿತ್ತ ವಿಶೇಷ ಕಾರ್ಯಕ್ರಮಗಳು ಸಂಪನ್ನಗೊಂಡವು. ಸತತ 7 ದಿನಗಳ ಕಾಲ ನಡೆದ ಪಾರಾಯಣ ಪಠಣದಲ್ಲಿ ನೂರಾರು ಭಕ್ತರು ಪಾಲ್ಗೊಂಡರು. ವೈಷ್ಣವ ದೇವಸ್ಥಾನದಲ್ಲಿ ಶ್ರೀಕೃಷ್ಣಜನ್ಮಾಷ್ಟಮಿ ನಿಮಿತ್ತ ಆಯೋಜಿಸಿದ್ದ ಶ್ರೀ ಜ್ಞಾನೇಶ್ವರಿ ಪಾರಾಯಣ ಸಮಾರಂಭವು ಸಂಭ್ರಮದಿಂದ ಸಂಪನ್ನಗೊಂಡಿತು. ಶ್ರೀ ಜ್ಞಾನೇಶ್ವರಿ ಪಾರಾಯಣ ಪಠಣವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಈ ಸಮಾರಂಭವು ಸತತ 7 ದಿನಗಳ ಕಾಲ ಭಕ್ತಿಯ ವಾತಾವರಣದಲ್ಲಿ ನಡೆಯಿತು. ಬೆಳಿಗ್ಗೆ ಶ್ರೀ ಸಂತ ಜ್ಞಾನೇಶ್ವರಿ ಗ್ರಂಥವನ್ನು ಓದುವುದು, ಹರಿಕಥಾ ಮತ್ತು ಸಂಜೆ ಭಜನೆ ಕೀರ್ತನೆ ಹೀಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು 7 ದಿನಗಳ ಕಾಲ ನಿರಂತರವಾಗಿ ನಡೆದವು. ರವಿವಾರ ದಿನಾಂಕ 1ರಂದು ಸಂಜೆ 7 ಗಂಟೆಗೆ ದೀಪೋತ್ಸವ ಕಾರ್ಯಕ್ರಮಕ್ಕೆ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭವನ್ ರಾವ್ ಬಿಲ್ವಡೆ, ಶಾಂತಿಸಾಗರ್ ಸಂಸ್ಥೆಯ ಸಂಸ್ಥಾಪಕ ಸನತ್ ಕುಮಾರ್ ಪಾಟೀಲ್ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಮಾಯಾ ಭಿಲ್ವಾಡೆ, ಅರ್ಚನಾ ಘಾಟ್ಗೆ ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಸಾಮಾಜಿಕ ಕಾರ್ಯಕರ್ತ ಸಂದೀಪ್ ಕಾಮತ್, ಪರಶುರಾಮ್ ಹವಳೆ, ತುಕಾರಾಮ್ ಘಾಟ್ಗೆ, ಸುಧಾಕರ್ ಹವಳೆ, ಮಧುಕರ್ ಘಾಟ್ಗೆ, ತುಕಾರಾಮ್ ರೋಡೆ, ಚಂದ್ರಕಾಂತ್ ಘಾಟ್ಗೆ, ಅಶೋಕ್ ಪವಾರ್, ವಿಠಲ್ ರೋಡೆ, ಜ್ಞಾನೇಶ್ವರ್ ಘಾಟ್ಗೆ, ಸೂರಜ್ ಅಡಸುಳೆ, ಅಲ್ಗೊಂಡ ಹಿರೇಖೋತ್, ಸುಜತ್ ಖೋತ್ ಸೇರಿದಂತೆ ವಾರ್ಕರಿ ಸಂಪ್ರದಾಯದ ಭಕ್ತರು, ಗಣ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
सगळं.
Punch ನ್ಯೂಸ್ಗಾಗಿ ಮಾಂಜ್ರಿಯಿಂದ ತಾತ್ಯಾಸಾಬ್ ಕಾಮತ್.